ಆ ಹೊಲಸು ಬೋಳಿನ ಅಕ್ಕಿ ಗಂಡಲ್ಲ
ಯಾರ ಹೊಲಸುಗಳು ಯಾರ?
ಅಯ್ಯ ಯವ್ವ
ನಾ ಏನು ಮಾತಾಡಿಲ್ಲಪ್ಪ, ನನಗೆ ಡೈಲಾಗ ಭಯಪಟ್ಟಿಲ್ಲ.
ಯವ್ವ
ಹೊಲಸುಗೋಳಿ
ಐ ಅಕ್ಕ ಮಾಮ ಬಂದಾರ್ಲೇ.
ಅಕ್ಕ ಮಾಮ
ಐ ಅಕ್ಕ ಆರಾಮದಿ? ಕರಿ ಮಾಮನು ಇಲ್ಲೇ ಅದಾನ.
ಲಾಜಿಗಾಡ್ದಿರ್ಲಿ ಅಲ್ಲಿ ನೀವು.
ಮಕ್ಕಳು ಪಲ್ಯ ಕೊಡ್ತೀರ ನೀವು ಹೋದ್ ಹೋದಲ್ಲಿ
ಮಾಮ ಮಾಮ ನನಗೊಂದು ನನಗೊಂದು ಅಂಡ್ರ ಮೇಲೆ ಕೊಡಿಸ್ಕೊಡ್ಲಿ ಮಾಮ.
ಬಾಯಾಗ ತುರುಕ್ತೀನಿ.
ಇಲ್ದ ಅಡ್ಡಾಡಕತ್ತಾನ ನೋಡವ.
ನಾವು ಮಕ್ಕಳ ಕೊಡ್ತೀವಿ ಅಂತ
ಚಡ್ಡಿ ಐತಿ.
ನಿನ್ನ ನಿನ್ನ ಇಲ್ಲಡ ನಿಮ್ಮಿಬ್ಬರದ ಗಂಡ ನರನ ತೆಗಿತೀನಿ ನಿಮ್ಮಿಬ್ಬರದು.
ಇದ್ರ ತೆಗಿತಿ.
ಇವ್ರ ನರಾನ ಇಲ್ಲ ಅದ. ಇವ್ರ ನೀ ತೆಗಿ ಸುಳ್ಳ.
ಎಲ್ಲಿ ಕೋಣಿ ಇಲ್ಲಿ ಕೋಣಿ ಎಲ್ಲ
ಆಗ ಸಂಶಯ ಬಂದಿತ್ತು ಅದಕ್ಕ. ನೀ ಬ್ಯಾಡ ಅಂದ್ರೆ ಏನಕ್ಕೆ ಕೇಳ್ತೆ? ಯಾಕ
ನಮ್ಕಿಂತ ಚಂದ ನೀನ ಮಾಡ್ತೀನಿ ನಡಿಲೆ ಹೋಗುನು ಜಾಗ
ಅವ್ರ ಮಕ್ಕಳ ಕೊಡೋರು ನೀವು.
ಮೆಣಸಿನಕಾಯಿ ಮುರಿದು ನನ್ನ ಗಂಡಗ
ಹಾ,
ಜಾಗ ನೋಡಿ ತುರುಕವು.
ಇಷ್ಟು ಖಾರ ಇದ್ದಿದ್ದು ಹಸಿ ಮೆಣಸಿನ್ಕಾಯಿ ಹಿಂಡಿನ ಹರಿದಿಟ್ಟಿನಿ.
ಯವ್ವಾ ಬೇಡ ಉರಿತೈತಿ ಅವ್ವ,
ನಿಮ್ಮನೆಯಲ್ಲಿ ತುರ್ಕೋಬೇಕೀಗ.
ಜಾಗ ನೋಡ ತುರುಕ್ತಿನ ಮತ್ತ
ಹಾ,
ಉರಿತೈತಿ ಬ್ಯಾಡ ಬೇ.
ಏ ಉರಿತತಿ ಡುಬ್ಬ ಹಾಕಿ ಗಸ್ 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 ತಿಕ್ಕಾಕತ್ತಿ ಉರಿಲಿಲ್ಲನ?
ಏ ಬರ ಬಾ ಸರಳ. ನಮ್ಮ ಊರು ಬಿಟ್ಟು ಹೋದ್ರಿ ನಿಮ್ಗೆ ಕಿಮ್ಮತ್ ಐತಿ ಇಲ್ಲ ನೋಡಿಲ್ಲ. ಕಲ್ಲಿಲಿ ಹೋಗುದಲ್ಲ ನಿಮ್ಮನ್ನ ನೋಡಿ ನೀವು ಹೆಂಗ್ ಮಾಡ್ತೀನಿ.
ನಾವು ಮಠಕ್ಕೆ ಬಾ ಅಂದ್ಕೊಳ್ಳಿ, ನೀವ್ ಯಾಕೆ ಬಂದಿರ್ಲೆ?
ಮತ್ತೆ ತಾಯ್ತಾ ಕಟ್ತೀನೋ ಮಕ್ಕಳ ಕೊಡ್ತೋತ ಯಾಕಂದಿ?
ತಾಯ್ತಾ ಕೊಟ್ರ ಮಕ್ಕಳಾಗ್ತಾವ.
ಹಾ, ನೀನೇ ಹೇಳಿದ್ಯಲ್ಲ.
ಎಲ್ಲಾರು ಸುಮ್ ಸುಮ್ಮನೆ ಮದ್ವೆ ಹಾಕಿದ್ರ ತಾಯ್ತಾ ಕಟ್ಕೊಂಡ ಮಕ್ಕಳ ಹಿಡಿತಿದ್ರು.
ಅಂದ್ರ
ನಮ್ಮವ್ರ ತಪ್ಪು ನಾವು ಅಷ್ಟ ಮಾಡೇವಿ, ನೀವು ಮಾಡೀರಿ.
ಏ ನಾವ್ ಮಾಡಿಲ್ರಿ.
ಮೂಗ ಮೇಲೆ ಜಾಸ್ತಿ ಮಾಡಿಲ್ಲ ಅಂದ್ರ
ಇವನು ಮಾಡೋದು ಮಾಡಿ ನಮ್ಮನೆ ಟಬರ್ ನೋಡಿ ಅವ್ರದ್ದು.
ಆ
ಮತ್ತ ನೀವು ತಪ್ಪು ಮಾಡಿ ನಮ್ಗೆ ಯಾಕೆ ಹೊಡಿತೀರಿ?
ನಾವೇನ್ ಮಾಡಿ
ನಮ್ದು ತಪ್ಪೈತಿ ಅಂದ್ರ ಐತಿ ಅದಾರು.
ಯಾಕ ನಿಮ್ಮ ಊರಾಗ ಮಠ ಐತಿಲ್ಲ? ಮಠಕ್ಕೆ ಸ್ವಾಮಿಗಳು ಅದಾರಿಲ್ಲ? ಏನ್ ಮಾಡ್ತೀರಿ ನೀವು? ಪ್ರತಿಯೊಂದು ಊರು ಅಂದ್ಮೇಲೆ ಊರಿಗೊಂದು ಮಠ ಇರುತ್ತ, ಮಠಕ್ಕೊಬ್ಬರು ಸ್ವಾಮಿಗಳು ಇರ್ತಾರ. ನಮ್ಮ ಊರಿಗೆ ಒಳ್ಳೇದಾಗ್ಲಿ, ನಮ್ಮ ಜನಕ್ಕೆ ಒಳ್ಳೇದಾಗ್ಲಿ ಅಂತ ಪಾಪ ಅವರು ತಮ್ಮ ಜೀವನಾನ ತ್ಯಾಗ ಮಾಡಿರ್ತಾರ. ಆದ್ರ ಊರಾಗಿರೋ ಸ್ವಾಮಿಗಳಿಗೆ ಸ್ವಲ್ಪ ಕಿಮ್ಮತ್ ಕೊಡ್ತೀರಿ ನೀವು? ಅವ್ರ ಬಗ್ಗೆ ಮಾತಾಡ್ಬೇಕಾದ್ರ ಅವ ನಮ್ಮ ಊರಿನ ಸ್ವಾಮಿ ಅವಂದೇನ್ ಹಚ್ಚಿರಿ ಅಂತೀರಿ. ಅವ್ರ ಕೈಯಾಗ ಹತ್ತು ರೂಪಾಯಿ ಕೊಡ್ಬೇಕಾದ್ರ ಹತ್ತು ಸಲ ವಿಚಾರ ಮಾಡ್ತೀರಿ. ಅದೇ ಯಾರಾದ್ರೂ ಹೊರಗಿನವ್ರು ನಮ್ಮಂತ ಕಳ್ಳ ನನ್ನ ಮಕ್ಕಳು ಹೊಟ್ಟೆ ಪಾಡಿಗಾಗಿ ಇಂಥ ವಿಚಾರ ಹಾಕೊಂಡು ಬಂದ್ರ ಅಡಿಗೆ ಮನೆ ಕರ್ಕೊಂಡು ಹೋಗಿ ಊಟಕ್ಕೆ ಹಾಕ್ತೀರಿ. ಮೊದಲು ನಿಮ್ಮ ಊರಾಗಿರ್ತಾರಲ್ಲ ಅವ್ರ ನಿಯತ್ತಿನ ಸ್ವಾಮಿಗಳು, ಅವ್ರ ಕಾಲಿಗೆ ಬಿದ್ದು ಪಾದ ತೊಳೆದು ನೀರ ಕುಡಿರಿ, ಉದ್ಧಾರ ಹಾಕಿರಿ.
ಅಂದ್ರ ಅಂದ್ರ ನಮ್ದು ತಪ್ಪಾಗೈತಿ ಅಂದ್ರ
ನಿಮ್ಮಂತ ಮೋಸ ಹೋಗೋರು ಇರುತ್ತಾನ, ನಮ್ಮಂತ ಮೋಸ ಮಾಡೋರು ಇದ್ದ ಇರ್ತಾರ.
ನಮ್ಮ ಊರಾನ ಸ್ವಾಮಿಗಳು ನಾವು ಕಾಲು ಬಿದ್ದಾಗ ಒತ್ತಕ್ ಹೋಗಿ ಬೇಡ್ಕೊಂಡ್ ಬರ್ತೇವ. ನಮ್ಮ ಮಕ್ಕಳಾಗ್ಲಿ ಬಿಡ್ಲಿ, ನೀವು ನಮ್ಮ ಊರಾಗಿರೋಂಗಿಲ್ಲ.
ಹಾ, ಅಷ್ಟ್ ಮಾಡ್ರಿ ಉದ್ಧಾರ ಹಾಕಿರಿ ಮೊದಲು.
ಹಾ,
ಅವಾಗ ನಮ್ಮಂತ ಕಳ್ಳ ನನ್ನ ಮಕ್ಕಳು ಕಡಿಮೆ ಹಾಕಿವಿ.
ಇಲ್ಲಡ ಊರಾಗ ಏನಾರ ನಿಮ್ಮಿಬ್ರು ಕಂಡ್ರಿ ಊರಾನ್ ಮಂದಿ ಕೈಯ ಕಾಲ್ ಕಾಲ್ ಮರ್ಲೆ ಹೊಡಸ್ತೀನ.
ಊರ್ ಬಿಡ್ಬೇಕ.
ಇಲ್ಲಿ ಮ್ಯಾಲಿ ನೀ ನಮ್ಮ ಕಲ್ಲ ನಮ್ಮ ಮಮ್ಮಿ ಅವ್ವ, ನಮ್ಮ ಕಲ್ಲಿನ ಮ್ಯಾಲಿ ನಮ್ಮವ್ವ, ನೀನ ಮಮ್ಮಿ, ಇವನ ಕರಿ ಪಾಪ.
ಹಾ, ಹೆಂಗ ಬಾ ಹಾದಿಗೆ. ಅವು ಅವು
ನಿನ್ನ ನೋಡಿದ್ರ ನಮ್ಮವ್ವ ಹೊಸಪೇಟ್ರೆ ಏನೋ ನೆನಪು ಬರಕತ್ತಾಳ. ಸೇಮ್ ನಿನ್ನಂಗೆ ಇದ್ದಳೆವ್ವ.
ಹಾ ಹಾ ಇರ್ಬೇಕ.
ಅದ
ಆದ್ರ ನಿನ್ನ ಮೂಗ ಐತಲ್ಲ, ಎಲ್ಲಿ ಸೊಟ್ರ ಬರಲ್ಲ ನಿದ್ದೆ.
ನಮ್ಮಪ್ಪ ಗೋರ್ಖ ಇದ್ದಲ್ಲ, ನಮ್ಮವ್ವ ಈ ದೇಶದಕ್ಕಿ, ನಮ್ಮಪ್ಪ ಗೋರ್ಖ. ಹ್ಞೂ, ಹಿಂಗಾಗಿ ಮೂಗು ಮಂಟಾಗೈತಿ. ನಮ್ಮವ್ವ ಸೇಮ್ ನಿನ್ನಂಗ ಇದ್ಳು, ಅದ ಕಣ್ಣು ಅದ ಮೂಗು ಅದ ಬಾಯಿ. ನಮ್ಮವ್ವಂದ್ ಯಾಕಿಷ್ಟು ನೆನಪು ಬರಕತ್ತೈತೆ ಅಂದ್ರ, ನಾ ಹುಟ್ಟಿಷ್ಟು ದೊಡ್ಡವಾದೆ, ನಾನ್ ನಮ್ಮವ್ವನ ಹಾಲ ಕುಡ್ದಿಲ್ಲ.
ಏನು ಕಡಿಮೆ ಆಗೈತಿ ಮಗನೇ ಹೇಳು.
ನಂಗೊಂದು ಸಂಶಯ ಬಂದಿತ್ತು ನನಗ, ನೀ ನಮ್ಮ ಅವ್ವ ಯಾವಾಗ ಅಂದ ಆಗ ಸಂಶಯ ಬಂದಿತ್ತು ನನಗ. ನೀವು ಅವ್ವ ಅಲ್ಲಿ ನೀವು ಏನಂದ್ರು ನಂಬಬ್ಯಾಡ್ಲಿ. ಶೇ ಸರಳ ಅದ ಊರ್ ಬಿಡ್ರಿ.
ಯಾಕ ಒಂದ್ ಗ್ಲಾಸ್ನಾಗ ಹಾಲು ಹಾಕಿ ತಂದು ಕುಡ್ಸಿದ್ರ ಆಗ್ತಿದ್ದಿಲ್ಲ?
ಬಾ, ಕೆಂಪದಾಲ್ ಕುಡಿಸಲ್ಲ ನಿನಗ. ಬಾ, ನಾನ ಕೆಂಪದಾಲ್ ಕುಡಿಸ್ತೇನೆ ಬಾ.
ನಡೆ ಮಂಗ್ರಿ ನಡಿ.
ಬಾ, ನೀ ಕುಡಿತೀಯ?
ಏಯ್, ಊರ್ ಬಿಡ್ತೀರಾ ಇಲ್ಲ?
ಬಸ್ ಚಾರ್ಜ್ ಯಾರು ನಿಮ್ಮ ಆಯಿ ಕೊಡ್ತಾಳೇನು?
ಎದಕ್ಕ ಬಸ್ ಚಾರ್ಜ್ ಬೇಕು? ಓಡ್ಕೊತ ಹೋಗ್ರಿ.
ಬೇಡ್ಕೊತ್ ಹೋಗ್ರು ಅತ್ತ ಸರ್ಕಲ್ ಇಂದ ಅತ್ತ ಮೊದಲ ನಮ್ಮ ಊರ್ ಬಿಡ್ರಿ.
ನಾವ್ ಹೆಂಗಾರ ಹೋಗ್ತೀವಿ ಹೋಗ ಕರಿ ಬೋಸುಡಿಕೆ
ಹೊಳ್ಳೆ ಬರ್ಕೊಡ್ದಲ್ಲಿ ಇರುವಂಗಿಲ್ಲ. ಎದ್ರಿ ಕಚ ಪಚ ಕಚ ಪಚ ತುಳ್ದಾಡಿ ಬಿಡ್ತೀನಿ ನೋಡು.
ಹೋಗ ಹೋಗ ಹೋಗ
ಬಸ್ ಸ್ಟ್ಯಾಂಡ್ ನಾಗ ಹೋಗಿ ಕುಂದಿರ್ತೀನಿ, ಬಸ್ ಹತ್ತಿ ಹೋಗ್ರು ಉಳಿತಾರ.
ಒಟ್ಟ ಈಗ ನಾವು ಹೊಳೆ ಬರ್ತೀವಿ ನಡಿ ನೋಡ್ತೀನಿ. ನೋಡ ವಾ ವಾ ಮಾಡಕೈತಿ ನೋಡಿ.
ಬಾಯಾಗ ಹಂಗ್ಯಾಕರ
ಏ ಬಾ ನೋಡ್ ಬಾ.
ಹಚ್ ಹಚ್.
ಎದ್ಯಾಗ ಗೊತ್ತೇ ನಮ್ಮ ಮಗನ, ಅದು ಸುದ್ದಿಲ್ಲ ಇದು ಸುದ್ದಿಲ್ಲ ಅಂತ ಹದ್ಗೇರ್ಸಿಟ್ಟು ಮಗ ಇವನು. ಅವಾಗ ಸುಮ್ಮ ಇದ್ದಿದ್ದಂದ್ರೆ ಚಪ್ಪಲೆ ಬಡ್ಸ್ಕೊಂತಿದ್ವಿ ನಾವು. ನಿಮ್ಮ ಮೌನ ನಡಿ. ಪಾಪ ಅವ್ರು ಅಷ್ಟ ತಪ್ಪು ಮಾಡಿಲ್ಲ, ನಾವು ಮಾಡೇವ್ರಿ.
ಹೌದು
ನಾವು ಚಿಕ್ಕ ವಯಸ್ಸಿನಾಗ ತಂದೆ ತಾಯಿನ ಕಳ್ಕೊಂಡಿವಿ. ಅದಕ್ಕೆ ಹಿರಿಯರು ಹೇಳ್ತಾರ್ರಿ, ಮನ್ಯಾಗ ಮಕ್ಕಳು ತಪ್ಪು ಮಾಡಿದಾಗ ಹಿರಿಯರು ಇರ್ಬೇಕಂತ. ನಮ್ಗೆ ಯಾರು ಇರ್ಲಿಲ್ಲ. ಇಂಥ ಕೆಟ್ಟ ಕೆಲಸ ಮಾಡಿದ್ವಿ, ಒಳ್ಳೇದ್ ಅನಿಸ್ತು, ಇದ ಚಲೋ ಅನಿಸ್ತು. ಇವತ್ತು ಚಪ್ಪಲ್ ಹರಿಯಂಗ್ ಬಡ್ಸ್ಕೊಂಡಿವಿ. ನಗ್ತಿಯಲ್ಲೋ ಏನ ಮೈ ನೋವು ನಂದಾಗಿತ್ತ, ನನ್ನಿಂದ ಆಗಿಲ್ಲ. ನೀನು ಬಾಯಿ ನೋಸ್ ನಗ್ತಿ, ನಾಗ ಹಿಂಗೈತ್ ಜಗತ್ತು ನೋಡ್ರಿ. ಬೇಡ, ಇನ್ಮೇಲೆ ಈ ಉದ್ಯೋಗ ಬೇಡ, ಚಪ್ಪಲಿ ಬಡಿಸ್ಕೊಳ್ಳೋದು ಇದೆ ಬೇಡ, ಇನ್ನು ಬೇರೆ ಉದ್ಯೋಗ ಮಾಡು ನಡಿ.
ಬೇಡ. ಹೌದು ಬೇಡ. ಯಾವ್ದು ಮಾಡೋದು?
ಇದು ಕೂಡಲ ಸಂಗಮ ಐತಲ್ಲ ಊರು, ಬೆಳಿಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ತನಕ ಸಂಗಮ ಊರಾಗ ಒಂದು ಏಳೆಂಟು ರೌಂಡ್ ಹೊಡಿ.
ಎಸ್, ಓಕೆ
ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲಿದಾವ ನೋಡ್ಕೊಂಬ ಹೋಗು.
ಓಕೆ. ಯಾಕೋ
ಎದಕ್ಕೆ ಹೇಳು?
don't know.
ಏನ್ ಯಾರ ಏನ ಅಂದಿಲ್ಲಪ್ಪ? ಎದಕ್ಕ ಕಳ್ತನ ಮಾಡಕ ಅಂದ್ರೆ ಚಪ್ಪಲೆ ಬಡಿಸ್ಬೇಕಂತ ವಿಚಾರ ಐತೆ ನನಗೆ? ಕುಂತವ್ರೆಲ್ಲ ಎದ್ದು ಬಂದು ಹರಿತನ ಹೊಡಿಬೇಕೆ ನನಗ? ಎಂಥ ಕೆಟ್ಟ ವಿಚಾರ ಐತಿ ಓಯಪ್ಪ. ಬೇಡ ಓ ಮರ, ಈಗ ಬಡಿಸ್ಕೊಂಡ್ರೆ ರಗಡೆ ಆಗೈತಿ. ದೊಡ್ಡ ಬಿಲ್ಡಿಂಗ್ ಯಾಕಂತಂದ್ರ ಸಣ್ಣ ಮನ್ಯಾಗ ಹೋಗಿ ನಾವು ಕೆಲಸ ಕೊಡ್ರಿ ಅಂದ್ರೆ ಅವ್ರ ಕೆಲಸ ಇರಂಗಿಲ್ಲ ಅಲ್ಲಿ. ದೊಡ್ಡ ಬಿಲ್ಡಿಂಗ್ದಾಗ ಹೋದ್ರೆ ಕೆಲಸ ಹಾಳಾಗೋಳ ಅವಶ್ಯಕತೆ ಇರ್ತೈತಿ. ಅದಕ್ಕೆ ಅಲ್ಲಿ ಹೋಗಿ ಕೇಳೋನು ಅಂದೆ. ಅವ್ರೇನ ಇದ್ರ ಎಲ್ಲಿ ಕೊಡ್ತಾರ ಅವ್ರು? ನಿಮ್ಮ ಊರು ಬೆಳ್ತಾನ ನಿಮ್ಮ ಹಣೆ ಬರ ನೋಡೀವಿ, ನಿಮಗ್ ಕೆಲಸ ಕೊಟ್ಟೇವಿ ಅಂದ್ರೆ ನಮ್ಮ ಮನ್ಯಾಗ ಇದನ್ನ ಮಾಡ್ತೀರಿ ನಡೀರಿ ಅಂತಾರ ಅವ್ರು.
ನೋಡಿ ಹೌದು,
ಬೇಡ, ಊರಿಗೆ ಹೋಗು ನಡಿ.
ಊರಿಗೆ ಹೋಗೋಣ.
ಬಸ್ ಚಾರ್ಜ್ ಯಾರು ನಿಮ್ಮ ಆಯಿ ಕೊಡ್ತಾಳೇನು?
ಹ್ಯಾಂಗ ಮಾಡೋದು?
ಹೆಂಗ್ ಮಾಡೋದು? ಕುಂತಾರಲ್ಲ ಎಷ್ಟೊತ್ತನ ಚಪ್ಪಲಿ ಬಡಿಸಿ ನಕ್ಕೋತ್ ಕುಂತಾರಲ್ಲ, ಕೊಡ್ತಾರ ನೋಡ್ರಿ.
ಹಾ
ಊರು ಮುಟ್ಟಕ್ ರೊಕ್ಕಿಲ್ಲ, ನೀವ ದೊಡ್ಡ ಮನಸ್ಸು ಮಾಡಿ ಒಂದ್ ಐದು ಹತ್ತು ಕೊಟ್ಟ ಕಳ್ಸ್ರಿ, ಊರು ಮುಟ್ತೀವಿ ನಾವು. ಸಾಲಗಾರ ಕೈಲಿ ಚಪ್ಪಲ್ಲೇ ಬಡ್ಸ್ಕೊಂಡ್ರೆ ಚಿಂತಿಲ್ಲ, ಊರಿಗೆ ಹೋಗುನು.
ಹೋಗೋಣ.
ಒಂದ್ ಹಾಡ್ ಹಾಡ್ತೀನಿ, ಅಷ್ಟ್ರೊಳಗೆ ಯಾರ ಕೊಟ್ರ ತಗೋ, ಸುಮ್ ಹೋಗ್ಬಿಡ್ನು ತಗ.
ಹ್ಞೂ.
ಒಳಿತು ಮಾಡು ಮನುಜ, ನೀ ಇರುವುದು ಮೂರು ದಿವಸ. ಒಳಿತು ಮಾಡು ಮನುಜ, ನೀ ಇರುವುದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಪ್ರ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಜ, ನೀ ಇರುವುದು ಮೂರು ದಿವಸ. ಒಳಿತು ಮಾಡು ಮನುಜ, ನೀ ಇರುವುದು ಮೂರು ದಿವಸ. ಮೂರು ದಿನದ ಸಂತಿಯೇ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತಿ ಸುಟ್ಟು ಹಾಕಬೇಕು. ಮೂರು ದಿನದ ಸಂತಿಯೇ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತಿ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರುವುದು ಬಾಡಿಗೆ ಮನೆಯಾಗಿ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ. ಹೇ ಒಳಿತು ಮಾಡು ಮನುಜ, ನೀ ಇರದು ಮೂರು ದಿವಸ. ಒಳಿತು ಮಾಡು ಮನುಜ, ನೀ ಇರುವುದು ಮೂರು ದಿವಸ.
ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯ ಬ್ಯಾಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ನಾನು ನಾನು ಎಂದು ನೀ ಮೆರೆಯ ಬ್ಯಾಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ದ್ವೇಷವೆಂಬ ವಿಷವ ಕುಡಿಯ ಬ್ಯಾಡ ಮೂಡ, ಪ್ರೀತಿ ಅಮೃತವಾ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕಾಣ ಮನುಜರಾಗಿ ಬಾಳ. ಏ ಒಳಿತು ಮಾಡು ಮನುಜ, ನೀ ಇರುದು ಮೂರು ದಿವಸ. ಒಳಿತು ಮಾಡು ಮನುಜ, ನೀ ಇರುದು ಮೂರು ದಿವಸ. ಏ ಸಾಕು ನಡಿ. ಪ್ರೀತಿಯಿಂದ ಒಳ್ಳೆಯವ್ರಾಗ್ರಿ ಅಂತ ಅಷ್ಟರ ಆಶೀರ್ವಾದ ಮಾಡಿ ಕೊಟ್ಟಾರಿಲ್ಲ ಅಂದ್ರೆ ಅವರು ಕೂಡಿ ಬಡಿತಿದ್ರು ನಮ್ಮನ್ನ. ನಡಿ ಸೀದಾ ಊರಿಗೆ ಹೋಗುನು, ಸಾಲಗಾರ ಕಾಲಿಗೆ ಬೀಳುನು, ಯಾವ್ದಾದ ಹೋಟೆಲ್ನಾಗ ಕೆಲಸ ಮಾಡಿ ನಿಯತ್ನಿಂದ ದುಡಿದು ತಿನ್ನೋನು. ಆದ್ರ ದೋಸ್ತಿ ಬಿಡೋದು ಬೇಡ. ದೋಸ್ತಿಗೆ ದೋಸ್ತಿ
ಫಿಫ್ಟಿ ಫಿಫ್ಟಿ.
ಫಿಫ್ಟಿ ಅಂದಿ ಬೂಟ ಹರಿತಾವ್ ನೀವು. ಅವನು ಫಿಫ್ಟಿ ಅಂದ ಇಲ್ಲಿ ತಂದು ಹಚ್ಚಣ್ರಿ ಮತ್ತ ಮತ್ತೆ ಫಿಫ್ಟಿ ಅಂತ ಬರೀ ದೋಸ್ತಿ ಅಷ್ಟ. ನಡಿ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕಕ್ಕೆಲ್ಲ ಸ್ನೇಹ ಚಿರಂಜೀವಿ, ಹಾಡುಗಾರು ಸ್ನೇಹ ಜೀವಿ. ಸ್ನೇಹ ಜಿಂದಾಬಾದ್, ಪ್ರೀ.